ನಮಸ್ಕಾರ, ನಾನು ಲಕ್ಕಿ ಮಾತಾಡ್ತೀನಿ, lucky goat farm Gulbarga. ಇವತ್ತು ನಾನು ನಿಮಗೆ ಹೇಳ್ತೀನಿ, ನಮ್ಮಲ್ಲಿ ಏನು ರಾಜಸ್ಥಾನ್ಗೆ ಕುರಿ ಬರ್ತದ, ಅವ್ರಿಗೆ ಸ್ವಲ್ಪ ಎರಡು ಸಾವಿರ ಕಿಲೋಮೀಟರ್ ಅದ ರಾಜಸ್ಥಾನ, ಎರಡು ಸಾವಿರ ಕಿಲೋಮೀಟರ್ ಅದ. ಮತ್ತು ಅವ್ರಿಗೆ ಏನು ಮಾಡಬೇಕು, ಸುಮ್ಮನೆ ಇಷ್ಟು ದೂರಿಂದ ಬರ್ತದ. ಅದ್ರ ಸಲುವಾಗಿ ಅವ್ರಿಗೆ ನಮ್ಮಲ್ಲಿ ಎರಡು ಮೂರು ಇದು ಬ್ರ್ಯಾಂಡ್ ಐತು, ಅವ್ರಿಗೆ ವಿಟಾಮಿನ್ಸ್ ಇರ್ತದ. ಒಂದೊಂದು ಜನಕ್ಕೆ ಅದು booster ಇರ್ತದ, ಒಂದೊಂದು ಜನಕ್ಕೆ ವಿಟಾಮಿನ್ಸ್ ಇರ್ತದ. ಅದ್ರ ಸಲುವಾಗಿ ನಾ ಏನು ಯೂಸ್ ಮಾಡ್ತೀನಿ, ಒಂದು ಸಾರಿ ಇದು ಯೂಸ್ ಮಾಡ್ತೀನಿ, ಒಂದು ಸಾರಿ ಇದು, ಒಂದು ಸಾರಿ ಇದು. ಇದು ಪ್ರಮೋಷನ್ ಇಲ್ಲ ಸರ್, ನೀವು ಇದು ತಗೋಬೇಕು ಅದು ತಗೋಬೇಕು, ಪ್ರಮೋಷನ್ ಇಲ್ಲ. ನಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರಕ್ಕೆ ನಾ ಹೇಳ್ತೀನಿ ನಿಮಗೆ. ಯಾಕಂದರೆ ನಮ್ಮ ದಿನ ದಿನ ಗಾಡಿ ಬರ್ತದೆ. ಇವತ್ತು ಬೀಟಲ್ ಮಾಲ್ ಬಂದಿದ್ದು, ಅವ್ರಿಗೆ ಮೆಡಿಸಿನ್ ಹಾಕಿದ್ದು ಆಲ್ರೆಡಿ, ಅದು ಖಾಲಿ ಆಗಿದೆ. ಇದು ಹಾಕಿನಿ, ನಿನ್ನೆ ಹಾಕಿನಿ, ಒಂದಿನ ಬಿಟ್ಟು ಅದು ಎರಡು ದಿನ ಬಿಟ್ಟು ಇದು ಹಾಕಬೇಕು, ಮತ್ತು ಎರಡು ದಿನ ಬಿಟ್ಟು ಇದು ಹಾಕಬೇಕು. ಟೋಟಲ್ ಒನ್ ವೀಕ್ಗೆ ಅದು ಕೋರ್ಸ್ ಇರ್ತದ. ಈ ಥರ ಕೋರ್ಸ್ ಲೆಕ್ಕ ಹಾಕಿ ಹಾಕ್ಬೇಕನ್ನ. ಯಾಕಂದ್ರೆ ಅವ್ರಿಗೆ ಅಮೌಂಟ್ ಜಾಸ್ತಿ ಇಲ್ಲ, ಮುನ್ನೂರೈವತ್ತು, ನಾಲ್ಕುನೂರು, ಐದುನೂರು ಅಷ್ಟೇ ಅದ. ಬಟ್ ಅದಕ್ಕೆ ಲಾಭ ನಿಮಗೆ ಭಾಳ ಚಲೋ ಬರ್ತದೆ. ಯಾಕಂದ್ರೆ ನಾನೇ ಅದು ಅಲ್ಲಿಂದ ದಿಲ್ಲಿ ಹೋಗ್ಬೇಕು, ನಮಗೆ ಬಟ್ ತ್ರಾಸ ಆಗ್ತದೆ, ಲೂಸ್ ಆಗ್ತದೆ, ಅದು ತಳಿಬೇನೆ ಆಗ್ತದೆ, ಬೇರೆ ಬೇರೆ ಆಗ್ತದೆ. ಈ ಥರ ಕುರಿ ಒಳಗೂ ಸೇಮು ಅವ್ರಿಗೆ ಈ ಥರ ಪ್ರಾಬ್ಲಮ್ ಆಗ್ತದೆ. ಬಟ್ ಹೇಳಕ್ಕೆ ಬರಲ್ಲ, ಹೇಳಕ್ಕೆ ಬರಲ್ಲ ಅಂದ್ರೆ ಮತ್ತೆ ಹೆಂಗೆ ಗೊತ್ತಾಗಬೇಕು, ಅವ್ರಿಗೂ ನೋಡಬೇಕು. ನೋಡ್ಬೇಕಂದ್ರೆ ಅದು ಕೆಲಸ ಹೆಂಗೆ ಸಿಗ್ತದ, ಅದು ಎಕ್ಸ್ಪೀರಿಯನ್ಸ್ ಮೇಲೆ ಸಿಗ್ತದ. ನಿಮಗೆ ಎಕ್ಸ್ಪೀರಿಯನ್ಸ್ ಇರಬೇಕು. ಅದ್ರ ಸಲುವಾಗಿ ನೀವು ಕುರಿ ಸಾಕ್ತದ, ಕುರಿ ಫಾರಮ್ ರೆಡಿ ಮಾಡಬೇಕು, ಹತ್ತು ಇಪ್ಪತ್ತು ಅದು ಮಾಡಿ ಚಾಲೂ ಮಾಡಬೇಕು. ಎರಡು ಮೂರು ತಿಂಗಳಿಗೆ ನಿಮಗೆ ಅದು ಎಕ್ಸ್ಪೀರಿಯನ್ಸ್ ಆಗ್ತದೆ. ಎಕ್ಸ್ಪೀರಿಯನ್ಸ್ ಆದ್ಮೇಲೆ ನೂರು ಆಗಲಿ ಎರಡು ನೂರು ಆಗಲಿ ನಡೀತದ. ಮತ್ತು ಯಾರಿಗೆ ಏನೆಲ್ಲ ಮಾಡೋದು ತೊಗೋತಾರ, ನೂರು ಬೇಕು ಎರಡು ನೂರು ಬೇಕು, ಅವ್ರಿಗೆ ಏನು ಮಾಹಿತಿ ಇಲ್ಲ. ಸೊ ನಮ್ಮದು ನಮ್ಮಲ್ಲಿ ಮಾಲ್ ತೊಗೋಬೇಕು. ನಾನು ನಿಮಗೆ ಒಂದು ತಿಂಗಳಿಗೆ ತನಕ ಎಲ್ಲ ಫ್ರೀ ಸರ್ವಿಸ್ ಕೊಡ್ತೀನಿ. ಅವ್ರಿಗೆ ಏನು ಊಟ ಮಾಡಬೇಕು, ಏನು ಆಹಾರ ಕೊಡಬೇಕು, ಮೆಡಿಸಿನ್ ಬಗ್ಗೆ ಏನು ಟೆನ್ಷನ್ ಚಿಂತೆ ತೊಗೋಬೇಡ, ಎಲ್ಲ ನಾ ಹೇಳ್ತೀನಿ. ನಿಮ್ಮ ಕೆಲಸ ಮಾಡಿದ್ರೆ ಅವ್ರು ನಂಬರ್ ಕೊಡಬೇಕು, ಅವ್ರಿಗೆ ಎಲ್ಲ ನಾ ಹೇಳ್ತೀನಿ. ಅವ್ರಿಗೆ ಯಾವ ಟೈಮ್ಗೆ ಊಟ ಕೊಡಬೇಕು, ಏನು ಮಾಡಬೇಕು, ಎಲ್ಲ ಮಾಹಿತಿನ ತಿಳಿಸ್ಕೊಡ್ತೀನಿ. ವೀಡಿಯೋಗೂ ಏನು ಪ್ರಾಬ್ಲಮ್ ಅದ ಅದು ವೀಡಿಯೋ ಮಾಡಿ ಹಾಕಬೇಕು, ಅವ್ರು ಇಂಜೆಕ್ಷನ್ ಹಾಕ್ಬೇಕು, ಗೋಲಿ ಹಾಕ್ಬೇಕು, ಯಾವ್ದು ಗೋಲಿ ಹಾಕ್ಬೇಕು, ಯಾವ್ದು ಔಷಧಿ ಯಾವ ಟೈಮ್ಗೆ ಹಾಕ್ಬೇಕಂದ್ರೆ ಎಲ್ಲ ಮಾಹಿತಿ ಹೇಳ್ತೀನಿ. ಒಂದು ತಿಂಗಳಿಗೆ ತನಕ ಅದಕ್ಕೆ ಮುಂದೆ ಅದು ಅಡ್ಜಸ್ಟ್ ಆಗ್ತದೆ, ಮುಂದೆ ಟೆನ್ಷನ್ ಇರಲ್ಲ. ಸೊ ಯಾರಿಗೆ ಮಾಲ್ ಬೇಕು ತೊಗೋಬೇಕು. ಮತ್ತು ಇದು ಯೂಸ್ ಮಾಡ್ತೀನಿ ಬೆಟರ್, ನೀವು ಮಾಡಲ್ಲ ಅವ್ರಿಗೆ ಏನು ತಪ್ಪು ಟೆನ್ಷನ್ ಇರಲ್ಲ. ನಾನು ನಿಮಗೆ ಸ್ವಲ್ಪ ಅದು ಟೆನ್ಷನ್ ಅಂದ್ರೆ ಅದು ಮರಿ ಅದು ಅಮೌಂಟ್ ಹಾಕಿ ಮರಿ ತೊಗೊಂಬರ್ತದ, ಇಪ್ಪತ್ತು ಸಾವಿರ ಮರಿ ಅದ, ಹದಿನೆಂಟು ಸಾವಿರ ಅದ, ಅವ್ರಿಗೆ ಹತ್ತು ಇಪ್ಪತ್ತು ಸಾವಿರ ಅದು ಹತ್ತು ಇಪ್ಪತ್ತು ರೂಪಾಯಿ ಖರ್ಚು ಮಾಡ್ಕೋಬೇಕು ನಾ ಮೆಡಿಸಿನ್ಗೆ. ಮೆಡಿಸಿನ್ ಮಾಡಿ ಸ್ವಲ್ಪ ಪವರ್ ಇರ್ತದ. ಮತ್ತು ಯಾರಿಗೆ ಜ್ವರ ಅದ, ಜ್ವರಕ್ಕೆ ಬೇರೆ, ಎಲ್ಲರಿಗೂ ಬೇರೆ ಬೇರೆ ಐತು. ಸೊ ಅವ್ರಿಗೆ ವಿಡಿಯೋನ ಸೆಪ್ರೇಟ್ ಮಾಡ್ತೀನಿ. ಅದು ಇವತ್ತು ಮಾಡಿದ್ದು ಅದು ಬಿ ಕಾಂಪ್ಲೆಕ್ಸ್ ಆಯಿತು. ಇದು ನೋ ನೋಡ್ರಿ, ಟ್ರೈವೆಕ್ ಅದು ಟ್ರೈವ್ಯಾಕ್ ಟ್ರೈವ್ಯಾಟ್ ಓರಲ್ ಒಲ್ಗೆ ಡೈರೆಕ್ಟ್ ಅವ್ರಿಗೆ ಬಾಯಿಗೆ ಹಾಕಬೇಕು, ಡೈರೆಕ್ಟ್ ಬಾಯಿಗೆ ಆಗ್ತದ, ಅದು ಸಿರಪ್ ಅದು ಚಲೋ ಇರ್ತದ. ಅದಕ್ಕೆ ಆದ್ಮೇಲೆ ಇದು ಒಂದೇ ಸೇಮ್ ಕೆಲಸ ಇರ್ತದ ಅವ್ರಿಗೆ. ವಿಟಾಮಿನ್ ಸಿ ಅದ, ಅದಕ್ಕೆ ಒಳಗೆ ಬರ್ದೀನಿ ವಿಟಾಮಿನ್ಸ್ ಸಿರಪ್ ಅದ ಅವ್ರಿಗೆ. ಬಿ ಟ್ವೆಲ್ ಬಿ ಟ್ವೆಲ್ ಮತ್ತು ಅದು ಬೇರೆ ಬೇರೆ ಅದು ಸಿಗ್ತದ ಅವ್ರಿಗೆ. ಆದ್ಮೇಲೆ ಅದು ಬರ್ದೀನಿ ಎಂಟು ದಿನ ಮಡ್ ಅದು ಏಳು ದಿನ ಆಫ್ಟರ್ ಅದು ಮೆಡಿಸಿನ್ ಹಾಕಿದ್ದು ಏಳು ದಿನ ಅದು ಅದು ಹಾಕಬೇಡ, ಏನು ಅದು ಹಾಲು ಕುಡಿಬೇಡ, ಮಟನ್ ತಿನ್ನಬೇಡ. ಅದಕ್ಕೆ ಎಲ್ಲರಿಗೆ ಅದು ಅಡಿಷನಲ್ ಅದು ಇರ್ತದ. ಅದಕ್ಕೆ ಒಳಗೆ ವಿಟಾಮಿನ್ ಡಿ ತ್ರೀ ಆಯಿತು, ವಿಟಾಮಿನ್ ಇ ಅದ, ವಿಟಾಮಿನ್ ಬಿ ಒನ್ ಟೂ ಇದು ಬಿ ಟ್ವೆಲ್ ಇದೆ, ವಿಟಾಮಿನ್ ಎ ಆಯಿತು. ಈ ಥರ ಬೇರೆ ಬೇರೆ ವಿಟಾಮಿನ್ಸ್ ಇರ್ತದೆ. ಎಲ್ಲರಿಗೂ ಸೇಮ್ ಅದ, ಹೆಂಗೆ ಎಲ್ಲರಿಗೂ ವಿಟಾಮಿನ್ಸ್ ಆಯಿತು. ಅದ್ರ ಸಲುವಾಗಿ ನೀವು ನೋಡ್ಕೋಬೇಕು. ಮತ್ತು ನಿಮ್ಗೆ ಚಲೋ ಬರ್ತದ, ನಿಮಗೆ ಅದು ಲಾಭ ಸಿಗ್ತದ. ಲಾಭ ಸಿಗ್ತದ ಅದಕ್ಕೆ ಆದ್ಮೇಲೆ ನೀವು ನಮ್ಮ ವಿಡಿಯೋಗೆ ನಿಮ್ದು ಒನ್ ಪರ್ಸೆಂಟು ಹೆಲ್ಪ್ಫುಲ್ ಆಗಿದೆ. ನಮ್ಮ ವಿಡಿಯೋ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ತದ, ಯಾರು ಅದು ಕುರಿ ಬಿಸ್ನೆಸ್ ಮಾಡ್ತದ. ಕುರಿ ಬಿಸ್ನೆಸ್ ಭಾಳ ಇದು ಚಲೋ ಬಿಸ್ನೆಸ್ ಆಗಿದೆ. ಮೊದಲೇ ಎಲ್ಲರೂ ಒಂದೊಂದು ಅದು ಕುರಿಗೆ ಅದು ಹಳ್ಳಿಗೆ ಸಾಕ್ತದ. ಅವತ್ತು ಪ್ರೆಸೆಂಟ್ ಅದು ಭಾಳ ದೊಡ್ಡ ಬಿಸ್ನೆಸ್ ಆಗಿದೆ. ಅದು ಒಳಗೆ ಸೆಂಟ್ರಲ್ ಗೌರ್ಮೆಂಟು ಒಂದು ಲಕ್ಷದಿಂದ ಒಂದು ಕೋಟಿ ತನಕ ಅದು ಲೋನ್ ಕೊಡ್ತದ. ಅವರು ಯಾಕೆ ಕೊಡ್ತದ? ಅದು ಬಿಸ್ನೆಸ್ ಚಲೋ ಆಯ್ತು. ಬಟ್ ನೋಡ್ಕೋಬೇಕು, ಯಾರು ಮಾಡ್ದದ ನೋಡ್ಕೋಬೇಕು. ಚಲೋ ಚಲೋ ನೋಡಿ ಏನು ಮತ್ತೆ ಮುಂದೆ ಅದು ಲಾಭ ಚಲೋ ಸಿಗ್ತದ. ಅದ್ರ ಸಲುವಾಗಿ ನಾ ವಿಡಿಯೋ ಮುಗಿಸ್ತಾನೆ. ಧನ್ಯವಾದಗಳು.